ಶರಣ್ರಿ ಎಲ್ಲ ಕಿತ್ತೂರು ಕಲ್ಯಾಣ ಮಂದಿಗೆ. ನನ್ನ ಹೆಸರು ಕಲಬುರ್ಗಿ ಅಂತಾರಿ. ನಾವೊಂದು ಜಿಲ್ಲೆ ಅದೀನ್ರಿ. ರಾಷ್ಟ್ರಕೂಟರ ಕಾಲದಾಗಿಂದ ನನ್ನ ಇತಿಹಾಸ ಐತಿ ನೋಡ್ರಿ. ಹಲವಾರು ರಾಜಮನೆತನಗಳು ನನ್ನನ್ನ ಆಳಿದಾವ್ರಿ. ಅದ್ರಾಗ ಈ ಹೈದರಾಬಾದ್ನ ನಿಜಾಮನ ಆಡಳಿತದಾಗ ಮಾತ್ರ ನಮ್ಮ ಜಿಲ್ಲಾ ಮಂದಿ ಬಾಳ ಹೈರಾಣಾಗಿದ್ರು. ಆತನ ರಜಾಕಾರರು ಕೊಟ್ಟ ಹಾವಳಿ ಅಂತಿಂತದಲ್ಲ ನೋಡ್ರಿ. ಅದೆಷ್ಟೋ ಮಂದಿನ ಖೂನ್ ಮಾಡಿ ನಮ್ಮ ಹೆಣ್ಣು ಮಕ್ಕಳ ಬಾಳ ಸಾಫ್ ಮಾಡ್ಬಿಟ್ಟ ಅವ. ಇಡೀ ಭಾರತಕ್ಕ 1947ರಾಗ ಸ್ವಾತಂತ್ರ್ಯ ಸಿಕ್ಕರು ನಂಗ್ ಸಿಕ್ಕಿದ್ದು ಮಾತ್ರ 1956ರಾಗ ನೋಡ್ರಿ. ಹೈದರಾಬಾದ್ನ ನಿಜಾಮ ಮತ್ತವರ ರಜಾಕಾರರನ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ರು ಒದ್ದು ಓಡಿಸಿದ ನಂತರ ನಮ್ಮಂದಿ ಸ್ವಲ್ಪ ಉಸಿರಾಡೋಕ್ ಶುರು ಮಾಡಿದ್ರು ನೋಡ್ರಿ. ಆದ್ರೆ ಏನ್ ಪ್ರಯೋಜನ? ನಿಜಾಮರು ಹೋದ್ರೆ ನಮ್ಮ ಜೋಡಿನೇ ಇದ್ದು ನಮ್ಮನ್ನ ಆಳ್ತೀವಿ ಅಂತ ಬಂದ ರಾಜಕಾರಣಿಗಳು ಅಧಿಕಾರ ಸಿಕ್ಕ ತಕ್ಷಣ ತಾವು ಉದ್ಧಾರ ಆದ್ರು. ಆದ್ರೆ ನನ್ನ ಉದ್ಧಾರ ಮಾಡೋದಕ್ ಮಾತ್ರ ಯಾರೂ ಮನ್ಸ ಮಾಡ್ಲಿಲ್ಲ. ಕರ್ನಾಟಕದಾಗ ಎಷ್ಟೋ ಜನ ಕಲಬುರ್ಗಿ ಅಂದ್ರೆ ಗರೀಬ್ ಮಂದಿ, ಕಲಬುರ್ಗಿ ಅಂದ್ರೆ ಗರೀಬ್ ಜಿಲ್ಲೆ, ಕಲಬುರ್ಗಿ ಅಂದ್ರೆ ಬರೀ ಹೊಡೆದಾಟ ಬಡದಾಟ ಕೊಲೆ ಅಂತ ಹೇಳಿದಾಗ ಮನ್ಸು ಚುರ್ ಅಂತತಿ. ಹಂಗ ನನ್ನ ಇಷ್ಟು ವರ್ಷ ಆಳಿದ ರಾಜಕಾರಣಿಗಳ ಮ್ಯಾಗ ಸಿಟ್ಟು ಬರ್ತತಿ. ರಾಜಕಾರಣಕ್ ಬರೋ ಮುನ್ನ ಜೇಬಲ್ಲಿ 100 ರೂಪಾಯಿ ಇಲ್ದೋರು ಅದೆಂಗ ರಾಜಕಾರಣಕ್ ಬಂದ್ ಕೆಲವೇ ವರ್ಷಕ್ಕೆ ಸಾವಿರಾರು ಕೋಟಿ ಮಾಡ್ತಾರ. ಆದ್ರ ವೋಟ್ ಹಾಕಿ ಗೆಲ್ಸಿದ ಕಲಬುರ್ಗಿ ಮಂದಿ ಮಾತ್ರ ಹಂಗೆ ಐತಿ. ವೋಟ್ ಹಾಕಿಸ್ಕೊಂಡು ಗೆದ್ದ ಸಾಹೇಬ ಮಾತ್ರ ಸಾವಿರಾರು ಕೋಟಿ ಆಸ್ತಿ ಮಾಡ್ಯಾನ. ಇದು ನಮ್ ಕಲಬುರ್ಗಿ ಹಣೆ ಬರ. ಕಲಬುರ್ಗಿ ಮಂದಿಗೆ ಕುಡಿಯಾಕ್ ನೀರಿಲ್ಲ. ಯಾವ್ದಾದ್ರೂ ಒಂದ್ ನೀರಾವರಿ ಯೋಜನೆ ಮಾಡೋಣ, ಕಲಬುರ್ಗಿ ಮಂದಿಗೆ ಮಾಡಕ್ ಕೆಲ್ಸಿಲ್ಲ, ದುಡಿಯಾಕಂತ ಊರೂರ್ ಅಲಿತಾವ, ಆ ಮಂದಿಗೆ ಕಲಬುರ್ಗಿದೊಳಗ ಕೆಲ್ಸ ಸಿಗೋ ಹಂಗ ಒಂದಿಷ್ಟು ಕೈಗಾರಿಕೆ ಕಂಪನಿ ತರೋಣ, ಓದ್ಲಿಕ್ಕ ಕಲಬುರ್ಗಿ ಹುಡುಗರು ದೂರ ದೂರಿಗೆ ಹೋಕಾರ, ಅವರು ಇಲ್ಲೇ ಓದ್ಲಿ ಅಂತ ಒಂದಿಷ್ಟು ಒಳ್ಳಿ ಕಾಲೇಜು ಸ್ಕೂಲು ಹಾಕ್ಸೋಣ. ಊಹು, ಇದ್ಯಾವ್ದನ್ನು ಕೇಳ್ಬ್ಯಾಡ್ರಿ. ಎಲೆಕ್ಷನ್ ಬಂತು ಅಂದ್ರ ಕಲಬುರ್ಗಿಗ್ ಬರೋದು, ಒಂದಿಷ್ಟು ಭಾಷಣ ಮಾಡೋದು, ಜಾತಿ ಜಾತಿಗ್ ಜಗಳ ಹಚ್ಚೋದು, ಎಲೆಕ್ಷನ್ ಗೆದ್ದ ಬಳಿಕ ಬೆಂಗಳೂರಾಗ ಹೋಗಿ ಕೂರೋದು, ಇದು ಕಲಬುರ್ಗಿ ರಾಜಕಾರಣಿಗಳ ರೂಟೀನ್ ಆಗೈತ್ ನೋಡ್ರಿ. ಕಲಬುರ್ಗಿದಾಗ ಇಷ್ಟು ಚಂದ ಸ್ಮಾರಕಗಳದಾವ, ಒಂದಿಷ್ಟು ರಸ್ತೆ ಅದು ಇದು ಮಾಡಿ ಪ್ರವಾಸಿಗರು ಬರೋ ಹಂಗ ಮಾಡ್ಬೋದಿತ್ತು. ಜಮಾನದಿಂದ ಮಂದಿ ತೊಗರಿ ಬೆಳೆಯಾಕ ಹತ್ತೈತಿ, ಅದಕ್ ಸಂಬಂಧಪಟ್ಟ ಕೈಗಾರಿಕೆ ತಂದು ಮಂದಿಗೆ ಅನುಕೂಲ ಮಾಡ್ಬೋದಿತ್ತು. ನಮ್ಮ ಕಲಬುರ್ಗಿ ರೈತರು ಬೆಳೆಯೋ ಕಾಯಿ ಪಲ್ಯ ಬಾಳ ರುಚಿ ಇರ್ತಾವ, ಅವನ್ನ ಬ್ಯಾರ್ ಬ್ಯಾರೆ ಊರಿಗೆ ರಫ್ತು ಮಾಡೋ ತರ ಸೌಲಭ್ಯ ಮಾಡ್ಬೋದಿತ್ತು. ಇದೆಲ್ಲಾ ಮಾಡೋದ್ ಬಿಟ್ಟು ನಮ್ಮ ಕಲಬುರ್ಗಿ ರಾಜಕಾರಣಿಗಳು ಕಲಬುರ್ಗಿನ ಹೆಂಗ್ ಲೂಟಿ ಮಾಡೋದು ಅಂತ ಯೋಚನೆ ಮಾಡಿದ್ರು ಬಿಟ್ರೆ ಕಲಬುರ್ಗಿ ಜಿಲ್ಲೆಗೆ ಉಪಕಾರ ಆಗೋ 5 ಪೈಸೆ ಕೆಲ್ಸಾನೂ ಮಾಡ್ಲಿಲ್ಲ. ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ ಜಿಲ್ಲೆನ ನೋಡಿದ್ರೆ ಮನ್ಸಿಗೆ ಬಾಳ ತ್ರಾಸ ಆಕತ್ರಿ. ಆ ಜಿಲ್ಲೆಯೊಳಗ ಎಲ್ಲಾ ಸವಲತ್ತು ಅದಾವ್ರಿ, ಆದ್ರ ನಮ್ ಜಿಲ್ಲೆಯೊಳಗ ಮಾತ್ರ ಏನೂ ಇಲ್ಲ ನೋಡ್ರಿ. ಯಾಕಂದ್ರ ಅವ್ರ ಜಿಲ್ಲಾದೊಳಗ ಇರೋ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಐತಿ, ನಮ್ ಜಿಲ್ಲಾದ ರಾಜಕಾರಣಿಗಳಿಗ ಇಚ್ಛಾಶಕ್ತಿ ಇಲ್ರಿ. ಅಪ್ಪ ನೆಟ್ಟ ಆಲದ ಮರ ಅಂತ ನಮ್ಮ ಕಲಬುರ್ಗಿ ಜನ ಅದೇ ಅಪ್ಪ ಮಕ್ಕಳಿಗೆ ಜೋತು ಬೀಳೋದು ಬಿಡೋ ಮಟ ನಮ್ಮ ಕಲಬುರ್ಗಿ ಪರಿಸ್ಥಿತಿ ಹಿಂಗ ಇರ್ತೈತ್ ನೋಡ್ರಿ. ಜನ ಹೋಶಿಯಾರಾದ್ರೆ ಅಷ್ಟೇ ನಮ್ಮ ಕಲಬುರ್ಗಿ ಉದ್ಧಾರ ಆಕತಿ. ಇಂತಿ ನಿಮ್ಮ ಕಲಬುರ್ಗಿ ಜಿಲ್ಲೆ.